ಅಭ್ಯುದಯ ಮಹಾವಿದ್ಯಾಲಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, ಸಂಯೋಜಿತ ಪದವಿಗಳ ಕುರಿತು ಎರಡು ದಿನ ಉಚಿತ ಕಾರ್ಯಾಗಾರ. ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಪದವಿ ಶಿಕ್ಷಣದಿಂದ ಸರ್ಕಾರಿ ಹುದ್ದೆಗಳನ್ನು ಪಡೆಯಲು ಸಾಧ್ಯವಿಲ್ಲ. ಹೀಗಾಗಿ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣದೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೆ ನುರಿತ ಕೆಎಎಸ್, ಐಎಎಸ್ ತರಬೇತುದಾರರಿಂದ ಸಂಪೂರ್ಣ ಮಾಹಿತಿಯನ್ನ ಒದಗಿಸಲು ಎರಡು ದಿನದ ಉಚಿತ ಕಾರ್ಯಾಗಾರವನ್ನ ಅಭ್ಯುದಯ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಭ್ಯುದಯ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ ಮದರಿ ಹೇಳಿದರು. ಮಂಗಳವಾರ ಹುಡ್ಕೋ ಬಡಾವಣೆಯ ಅಭ್ಯುದಯ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜೂನ್ ಹತ್ತೊಂಬತ್ತು ಹಾಗೂ ಇಪ್ಪತ್ತರಂದು ಎರಡು ದಿನಗಳ ಸಂಯೋಜಿತ ಪದವಿಗಳ ಕುರಿತು ಕಾರ್ಯಾಗಾರವನ್ನ ಧಾರವಾಡ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಡಾಕ್ಟರ್ ಎಚ್ ವಿ ವಾಲಿಕರ್ ಅವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪದವಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಎಂದು ಅವರು ಮನವಿ ಮಾಡಿಕೊಂಡರು. ಎರಡು ದಿನದ ಕಾರ್ಯಾಗಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ನಡೆಯಲಿವೆ.
ಅಹಿಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಒಂದು ಅಡಿಯಲ್ಲಿ ಬರುವಂಥ ಅಭ್ಯುದಯ ಪದವಿ ಪೂರ್ವ ಮಹಾವಿದ್ಯಾಲಯದ ಒಂದು ಕಾಲೇಜಿನಲ್ಲಿ ಏನು ಹಮ್ಮಿಕೊಳ್ಳಲಾಗಿದೆಪ್ಪ ಅಂದ್ರೆ, ಕಾರ್ಯಾಗಾರ ಅನ್ನುವಂಥದ್ದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಾಗಾರಪ್ಪ ಅಂತಂದ್ರೆ, ಈಗಿನ ಒಂದು ಸದ್ ಸದ್ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಏನೇನು ಮಕ್ಕಳಿಗೆ ಉಚ ಕಲಿಸ್ಬೇಕನ್ನುವಂಥ ಒಂದು ಕಾರ್ಯಾಗಾರ ಎರಡು ದಿವಸ ನಡೀತದೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಭಾಗವಹಿಸಿದಾಗ ಅಲ್ಲಿ ಎಂತಿಂಥವ್ರು ಬರ್ತಾರಪ್ಪ ಅಂದ್ರೆ, ಒಂದು ಒಳ್ಳೆ ಒಳ್ಳೆ I A S, K A S ಮತ್ತು ಏನು ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಾ ಇದ್ದಾರಲ್ಲ, ಅಂಥವ್ರನ್ನ ನಾವು ನಾ- ನುರಿತ ತಜ್ಞರನ್ನು ಇಲ್ಲಿ ಕರೆಸ್ತಾ ಇದ್ದೀವಿ. ಅಂದರೆ ಅವರು ಬಂದು ಇಲ್ಲಿ ಎಲ್ಲ ಯಾವ ಟೈಪ್ ನಾವು ಆ, ವಿದ್ಯಾಭ್ಯಾಸವನ್ನು ಪಡಿಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಯಾವ ಟೈಪ್ ಕಟ್ಟಬೇಕು, ಯಾವ ಟೈಪ್ ನಾವು ಎಕ್ಸಾಮನ್ನು ಎದುರಿಸಬೇಕು ಅನ್ನುವಂಥದ್ದನ್ನು ಎರಡು ದಿವಸ ಎಲ್ಲ ಮಕ್ಕಳಿಗೆ ಒಂದು ಕಾರ್ಯಾಗಾರ ಅಂತ ಉಚಿತವಾಗಿ ಇಲ್ಲಿ ಒಂದು ಅವರಿಗೆ ಅನುಕೂಲ ಆಗಲಿ ಅನ್ನೋದು ಎಚ್ ಬಿ ವಾಲಿಕರ್ ಸರ್ ಅವರ ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿಗೆ ಇವರು ಡಾಕ್ಟರ್ ಕೆ ಅಶೋಕ್ ಸರ್ ಅಂತಂದ್ರೆ ಒಳ್ಳೆ ಒಂದು ಕೋಚಿಂಗ್ ಸೆಂಟರ್ ಮತ್ತು ಅವ್ರ ಬಳಿ ಏನು ಆಗ್ತದೆ, ಪಿ ಎಸ್ ಐ ಆಗಲಿ, ಇವತ್ತು I S, K S ಯಾರು ಕೋಚಿಂಗ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೌಕರಿ ಆಗುವಂಥ ಒಂದು ಕೋಚಿಂಗನ್ನು ಕೊಡ್ತಾ ಇದ್ದಾರೆ. ಮತ್ತು ಪ್ರಿಯಾಂಕಾ ಅಂತೇಳಿ ಮೇಡಮ್ ಅವ್ರು ಬರ್ತಾ ಇದ್ದಾರೆ. ಆ, ಇನ್ನೊಬ್ರು ಶೇಖಪ್ಪ ಮೇಟಿ ಅಂತೇಳಿ, ಸಿದ್ದಣ್ಣ ಡವ ದಳವಾಯಿ ಅಂತೇಳಿ, ಆ, ಇಷ್ಟೆಲ್ಲ ಇವರು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕಿಗೆ ಬರುವಂಥವ್ರು ಇದ್ದಾರೆ. ಯಾಕೆ ಕರೆಸ್ತಾ ಇದ್ದೀವಪ್ಪ ಅಂದ್ರೆ, ನಾವು ಇಲ್ಲಿಂದ ಈ ಒಂದು ಎರಡು ಜಿಲ್ಲಾದವರು ಈಗ ಧಾರವಾಡ ಮತ್ತು ಬೆಂಗಳೂರಿಗೆ ಹೋಗಿ ನಾವು ಕೋಚಿಂಗ್ ತಗೋಬೇಕಾಗ್ತದ. ಕೋಚಿಂಗ್ ಸೆಂಟರ್ಗಳು ಎಲ್ಲಿದ್ದಾವ ಅಂತ ಹುಡುಕಾಡಿ ಅವರು ಕೋಚಿಂಗ್ ತಗೋಬೇಕಾದ್ರೆ ಕಷ್ಟ ಆಗ್ತದೆ. ಅಲ್ಲಿ ಇರ್ಲಿಕ್ಕೆ ರೂಮ್ ವ್ಯವಸ್ಥೆ ಆಗಲಿ, ಪಿ ಜಿ ಮಾಡ್ಕೊಳ್ಳೋಕ್ಕಾಗಲಿ ತೊಂದರೆ ಆಗ್ತದೆ ಅಂತೇಳಿ ನಾವು ನಮ್ಮ ಸಂಸ್ಥೆಯಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಈ ಏನು ಡಿಗ್ರಿ ಏನು ಅಡ್ಮಿಷನ್ ತೊಗೊತಾ ಇದ್ದೀವಿ ಈಗ, ಬಿ ಎಸ್ ಸಿ ಆಗಲಿ, ಬಿ ಕಾಮ್ ಆಗಲಿ, ಬಿ ಎ ಆಗಲಿ ತೊಗೊಂಡ್ರೆ, ಅದರಲ್ಲೇ ಉಚಿತವಾಗಿ ಮೂರು ವರ್ಷ ಅವ್ರು ಏನು ಇಲ್ಲಿ ಕಲಿತಿರ್ತಾರಲ್ಲ, ಅದರಲ್ಲಿ ಪ್ರತಿ ದಿವಸ ಒಂದು ತಾಸು, ಎರಡು ತಾಸು ಅಂದ್ರೆ ಒಂದು ಆ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಅಲ್ಲಿಂದನೇ ಹೇಳ್ತಾರೆ ಅವರು. ಏನೀಗ ಟೀಚರ್ಸ್ ಈಗ ಇವ್ರು ಬರ್ತಾ ಇದ್ದಾರೆ ನುರಿತ ತಜ್ಞರು, ಅಲ್ಲೇ ಕುಂತ ಇಲ್ಲಿ ಕ್ಲಾಸ್ ಹೇಳಿದ್ರೆ ಇವ್ರು ಮಾತಾಡೋದು ಅವ್ರಿಗೆ ಕೇಳ್ತದೆ, ಅವ್ರಿಗೆ ಮಾತಾಡೋದು ಇವ್ರಿಗೆ ಕೇಳುವಂಗ ಒಂದು ಎರಡು ಕ್ಲಾಸ್ ರೂಮನ್ನು ರೆಡಿ ಮಾಡ್ತೀವಿ ನಾವು. ನೇರವಾಗಿ ಕ್ಲಾಸ್ನಾಗ ಕೂತು ಪಾಠ ಮಾಡಿದಂಗ ಆ ಟೈಪ್ ಕ್ಲಾಸ್ ರೂಮ್ಗಳನ್ನು ಈಗ ಬರ್ತಾ ಇದ್ದಾವೆ ಹೊಸ ಹೊಸ ಮಾಡಲ್ವಾಗಿ. ಇಲ್ಲಿ ಕ್ಲಾಸ್ ರೂಮ್ ಕೂತ್ರೆ ಅವ್ರಿಗೆ ಇವ್ರು ಹುಡುಗರು ಕೇಳ್ತಾರೆ ಕಾಣ್ತಿರ್ತಾರೆ, ಅವ್ರಿಗೆ ಗೊತ್ತಾರೆ, ಇವ್ರು ಏನು ಕ್ವಶನ್ ಕೇಳ್ತಾರೆ ಆಗ ಆನ್ಸರ್ ಮಾಡ್ತಾರೆ. ವರ್ಷನು ಅವರಿಗೆ ಡೈಲಿ ಒಂದು ತಾಸು ಎರಡು ತಾಸು ಇವತ್ತು ಪಿ ಡಿ ಒ ಆಗಲಿ, ಪೊಲೀಸ್ ಆಗಲಿ, ಪಿ ಎಸ್ ಐ ಆಗಲಿ, ಏನು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಾ ಇವತ್ತು ಬರಲಿಕ್ಕೆ ಅಂಥದಕ್ಕೆಲ್ಲ ಪರಿಣಿತರಾಗಿ ಆ ಕ್ಲಾಸ್ನಲ್ಲಿ ಅವ್ರು ಯಾವ್ದು ಇಂಟ್ರೆಸ್ಟ್ ಕೊಡ್ತಾರೆ ಆ ಕ್ಲಾಸನ್ನು ಉಚಿತವಾಗಿ ಮೂರು ವರ್ಷ ಡಿಗ್ರಿ ಜೊತೆಗೆ ಕೊಡ್ಬೇಕಂತಿದೆ. ಮತ್ತು ಇನ್ನು ಹೆಚ್ಚಿನ ಬೇರೆ ಆ, ಈ ಬೇರೆ ಕಡೆ ಡಿಗ್ರಿ ಮುಗಿಸ್ತರು ಮನೆಯಲ್ಲಿ ಇರ್ತಾರೆ ಇವತ್ತು. ಆ, ರೈತಾಪಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಕೂಲಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅವ್ರಿಗೂ ಕೋಚಿಂಗ್ ತಗೋತಾ ಇರ್ತದಿಲ್ಲ. ಅವರು ಭಾರಿ ಇಂಟೆಲಿಜೆಂಟ್ ಇರ್ತಾರೆ, ನೌಕರಿ ತಗೊಳಕ್ ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ನಾಗನೇ ನಾಲ್ಕೈದು ಮಾರ್ಕ್ಸ್ನಾಗ ನೌಕರಿ ಬರೋದಾಗ್ಲಿ, ಇವತ್ತು ಏನೇನೋ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸೋಲ್ತಾ ಇರ್ತಾರೆ. ಅಂಥವ್ರಿಗೂ ಒಂದು ಅನುಕೂಲ ಆಗ್ಲಿಕ್ಕೆ ಆ ಕ್ಲಾಸನ್ನು ಒಂದು ತಯಾರು ಮಾಡಿ ಅವ್ರಿಗೂ ಕ್ಲಾಸ್ ಕೊಡಬೇಕು ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ನಮ್ಮ ವಾಲಿಕರ್ ಸರ್ ನೇತೃತ್ವದಲ್ಲಿ ಅವರ ಒಂದು ಗೈಡೆನ್ಸ್ ತಗೊಂಡು ಈ ಟೈಪ್ ಮಾಡಿದ್ರೆ ಒಂದು ಜನರಿಗೆ ಅನುಕೂಲ ಆಗ್ತದ.
ನಮ್ಮ ಭಾಗದ ವಿದ್ಯಾರ್ಥಿಗಳು ಧಾರವಾಡ, ಬೆಂಗಳೂರಿಗೆ ಹೋಗಿ ತರಬೇತಿಯನ್ನ ಪಡೆಯಲು ಕಷ್ಟ ಸಾಧ್ಯ. ಹೀಗಾಗಿ ಈ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಪದವಿ ವ್ಯಾಸಂಗದ ಜೊತೆಗೆ ಆನ್ಲೈನ್ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ಪ್ರತಿನಿತ್ಯ ನಿಗದಿತ ಸಮಯದಲ್ಲಿ ಕ್ಲಾಸ್ಗಳು ನುರಿತ ಶಿಕ್ಷಣ ತಜ್ಞರು ಹೇಳುತ್ತಾರೆ. ವಿಶೇಷ ತರಬೇತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಹುದ್ದೆಗಳಾದ K A S, I A S, S D A, F D A, police, P S I, banking, R R B, S S C, I I T JAM ಸೇರಿದಂತೆ ಇತರೆ ಪರೀಕ್ಷೆಗಳಿಗೆ ತರಬೇತಿಯನ್ನ ನೀಡಲಾಗುತ್ತದೆ. ನಮ್ಮ ಸೈನ್ಸ್ ಪಿಯು ಕಾಲೇಜಿನಲ್ಲಿ ಎರಡು ವರ್ಷ ಉಚಿತ ಶಿಕ್ಷಣ ಪಡೆದಂತಹ ವಿದ್ಯಾರ್ಥಿನಿ ಮಹಾದೇವಿ ಡೆವಳಗಿ ನೀಟ್ನಲ್ಲಿ ಆರುನೂರ ಹದಿನೇಳನೇ ರ್ಯಾಂಕ್ ಪಡೆಯುವ ಮೂಲಕ ಎಂಬಿಬಿಎಸ್ಗೆ ಆಯ್ಕೆಯಾಗುವ ಮೂಲಕ ನಮ್ಮ ಸಂಸ್ಥೆಗೆ ಹೆಮ್ಮೆಯ ತರುವ ಸಂಗತಿಯಾಗಿದೆ ಎಂದು ಈ ವೇಳೆ ಮಲ್ಲಿಕಾರ್ಜುನ ಬದ್ರಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಲೆಕ್ಕ ವ್ಯವಸ್ಥಾಪಕ ಬಸವರಾಜ್ ಬಿಜ್ಜೂರ್, ಆಡಳಿತಾಧಿಕಾರಿ ಬಿಜಿ ಬಿರಾದಾರ್, ಪ್ರಾಂಶುಪಾಲ ಆರ್ಎಸ್ ಜಡ್ಗಿ, ಎಂಎಂ ದನ್ನೂರ್, ಪ್ರಶಾಂತ್ ಬಿರಾದಾರ್, ಎಸ್ ರಂಗಸ್ವಾಮಿ, ವೀರೇಶ್ ಹೋಲಿಕೆರೆ, ರವಿ ಚಲವಾದಿ, ಬಸವರಾಜ್ ಗುಡಲಮನಿ ಭಾಗವಹಿಸಿದ್ದರು.
ತಾರೀಕು ಮತ್ತು ಇಪ್ಪತ್ತನೇ ತಾರೀಕಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಗ್ರಿ ಓದಿದವರಾಗಲಿ, ಪಿ ಯು ಸಿ ಮುಗಿಸಿದವರಾಗಲಿ, ಇವತ್ತು ಪಿ ಡಿ ಒ ಎಕ್ಸಾಮ್ ಇರ್ಬೋದು, ಇವತ್ತು ಪೊಲೀಸ್ ಎಕ್ಸಾಮ್ ಇರ್ಬೋದು, ಇದರಲ್ಲೆಲ್ಲ ಹಾಕಿದ್ದಾರೆ. ಎಸ್ ಡಿ ಆಯಿತು, ಎಫ್ ಡಿ ಆಯಿತು, police, P S I, banking, R B I, I I T JAM, ಇವೆಲ್ಲ ಸ್ಪರ್ಧಾತ್ಮಕ ಯುಗದಲ್ಲಿ ಅವರಿಗೆ ಒಂದು ಕೋರ್ಸನ್ನು ತೆಗೆದುಕೊಳ್ಳೋ ಹಿತದೃಷ್ಟಿಯಿಂದ ನಮ್ಮ ಕಾಲೇಜಿನಲ್ಲಿ ಈ ವರ್ಷದಿಂದ ಅದನ್ನು ಸ್ಟಾರ್ಟ್ ಮಾಡ್ಬೇಕಂತ ಆ, ಒಂದು ಹಿತದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಹೆಚ್ಚಿನ ಜನಸಂಖ್ಯೆ ಬಂದು ಅವರ ಹೇಗೆ ನಾವು ಕಲಿಬೇಕನ್ನುವಂಥದ್ದು ಹೇಳಿಕೊಳ್ಳಲಿಕ್ಕೆ ಕಾರ್ಯಾಗಾರ ಅಂತಂದ್ರೆ, ನಾವಿಲ್ಲೇನೋ ಒಂದು ಭಾಷಣ ಆಗಲಿ ಯಾವುದೇ ಆಗಲಿ ಇಲ್ಲ, ಅವರಿಗೆ ಒಳ್ಳೆ ಏನು ಕಲಿಬೇಕು, ಯಾವ ಟೈಪ್ ಅಡ್ಮಿಷನ್ ಮಾಡ್ಕೋಬೇಕು, ಯಾವ ಎಕ್ಸಾಮ್ ಕಟ್ಟಬೇಕು, ಯಾವ ಟೈಮ್ದಾಗ ಕಟ್ಟಬೇಕು, ಎಷ್ಟು ತಿಂಗಳ ಓದಬೇಕು ಅನ್ನುವಂಥ ಒಂದು ಕಾರ್ಯಾಗಾರವನ್ನು ಎರಡು ದಿವಸದವರೆಗೆ ಎಲ್ಲ ಸಬ್ಜೆಕ್ಟ್ ವೈಸ್ ಇವತ್ತು ಹಿಡ್ಕೊಂಡು ಪಿ ಡಿ ಹಿಡ್ಕೊಂಡು I S ತನಕ ನಾವು ಹೆಂಗೆ ಓದ್ಬೇಕು ಅನ್ನುವಂಥದ್ದು ಕಲಿಸ್ಕೊಡ್ತಾರೆ ಎರಡು ದಿವಸ. ಅದಕ್ಕೆ ಮುಂಜಾನೆ ಹತ್ತುವರೆಯಿಂದ ಸಂಜೆ ಐದೂವರೆ ತನಕ ಕಾರ್ಯಕ್ರಮ ಎರಡು ದಿವಸ ನಿರಂತರವಾಗಿರ್ತದೆ. ಒಳ್ಳೆ ಒಳ್ಳೆ ಪ್ರೊಫೆಸರ್ಗಳು ಬರ್ತಾರೆ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ಧಾರವಾಡದಲ್ಲಿ ಈಗ ಇವ್ರೇನಿಲ್ಲಿ ಸರ್ ಇವ್ರು ಬರ್ತಾ ಇದ್ದಾರಲ್ಲ, ಇದರಲ್ಲಿ ಕೆಲವೊಬ್ರು ಫ್ರೀಯಾಗಿ ಒಂದು ರೂಪಾಯಿನೂ ಫೀಸ್ ತಗೊಳ್ದ ಕಲ್ಸೋರು ಇದ್ದಾರೆ ಈಗ ಸದ್ಯ. ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಯೂನಿವರ್ಸಿಟಿ ಒಳಗೆ ಗಾರ್ಡನ್ ಅದಾವ ಅಂತ, ಗಾರ್ಡನ್ ಗಾರ್ಡನ್ದಲ್ಲಿ ಮಧ್ಯಾಹ್ನ ಅವ್ರಿಗೆ ಯಾವಾಗ ಟೈಮ್ ಸಿಗದ ಒಂದು ತಾಸು ಪಾಠ ಹೇಳಿದ್ರೆ ನಾಲ್ಕುನೂರ ಐನೂರು ಮಂದಿ ನಿಂತು ಪಾಠ ಕೇಳ್ತಾರಂತ. ಇವ್ರು ಹೇಳೋದು ಒಂದು ಗಿಡದ ಬಡ್ಡಿ ಬೋರ್ಡ್ ಇಡ್ತಾರಂತ, ಒಂದು ಬೋರ್ಡ್ ಬರ್ದು ಕೋಚಿಂಗ್ ಕೊಡ್ತಾರಂತ ಫ್ರೀ ಆಗಿರಿ. ಅವರು ಏನೇನೋ ಪಾಸ್ ಆಗಿ ಸದ್ಯ ನೌಕರಿ ನಾಲ್ಕೈದು ನೌಕರಿ ಬಂದವಂತ ಅವ್ರಿಗೆ. ಈಗೇನು ಎಸ್ ಪಿ ಯು ಸಿ ಮುಗಿಯನ ಡಿಗ್ರಿ ಅಡ್ಮಿಷನ್ ಮಾಡ್ತಾರಲ್ಲ, ಅದ್ರ ಜೊತೆಗೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನು ಅವರಿಗೆ ಒಂದು ನಾಲೆಜ್ ಕೊಟ್ಟಿವಪ್ಪ ಅಂದ್ರೆ ಮುಂದೆ ಅವರು ಇಂಟರ್ವ್ಯೂಗೆ ಹಾಕಿದ್ರು ಅವ್ರಿಗೆ ಎಕ್ಸಾಮ್ ಬರೀಲಿಕ್ಕೆ ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತದೆ. ಆ ದೃಷ್ಟಿಯಿಂದ ಒಂದು ನಮ್ಮ ವಾಲಿಕರ್ ಸರ್ ಮಾರ್ಗದರ್ಶನದಲ್ಲಿ ಅವರ ಹೇಳಿದಾಗೆ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವು ಇದಕ್ಕೆ ಸಪೋರ್ಟ್ ಮಾಡಿ ತಮ್ಮ ಯಾರ್ಯಾರು ಅಕ್ಕಪಕ್ಕದವರಾಗಲಿ, ತಮ್ಮ ಆ, ಗೆಳೆಯರಾಗಲಿ, ಆ, ರೈತಾಪಿ ಜನರಿಗೆ ತಮ್ಮ ಸುದ್ದಿ ಮುಟ್ಲಿ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಷಯಪ್ಪ ಸಂತೋಷದ ವಿಷಯ ಸಂತೋಷದ ವಿಷಯ ಅಂದ್ರೆ ಈ ನಮ್ಮ ಅಭ್ಯುದಯ ಪಿ ಯು ಸೈನ್ಸ್ ಕಾಲೇಜಿನಲ್ಲಿ ಈ ಸಲ ನೀಟ್ ಆಗಿದೆ. ಒಂದು ನೀಟ್ ವಿದ್ಯಾರ್ಥಿ ಈ ಸಲ ಪಾಸ್ ಆಗಿ NEET M B B S ಅನ್ನು ಆರುನೂರ ಹದಿನೇಳನೇ ರ್ಯಾಂಕ್, ಇಡೀ ಇಂಡಿಯಾಕ್ಕೆ ಆರುನೂರ ಹದಿನೇಳನೇ ರ್ಯಾಂಕ್ ಆಗಿದೆ. ಮಹಾದೇವಿ ಡವಳ್ಗಿ ಅಂತೆ ಕುರಿಯಕ್ನಾಳ್, ಈ ಸುರಪುರ ತಾಲೂಕು. ಆ ಹುಡುಗಿ ಹಂಗ ಇಲ್ಲಿ ನಮ್ಮ ಹಾಸ್ಟೆಲಲ್ಲೇ ಇದ್ದು ಎರಡು ವರ್ಷಗಟ್ಟಲೆ ಇಲ್ಲಿ ವಿದ್ಯಾಭ್ಯಾಸವನ್ನು ಫ್ರೀ ಎಜುಕೇಶನ್ ತಗೊಂಡಿದ್ದಾಳೆ. ಹಾಂ, ನಮ್ಮಲ್ಲೇ ಫ್ರೀ ಎಜುಕೇಶನ್ ತಗೊಂಡು ಇವತ್ತು ನೀಟಿಗೆ ಸೆಲೆಕ್ಟ್ ಆಗಿದ್ದಾಳೆ. ಆ ಮಹಾದೇವಿ ಅನ್ನೋಕ್ಕೂ ಹತ್ತೊಂಬತ್ತನೇ ತಾರೀಕಿಗೆ ಕರೆದು ಇಲ್ಲಿ ಸನ್ಮಾನ ಮಾಡ್ತೀವಿ ಇವತ್ತು ಸ್ಟೇಜ್ ಮ್ಯಾಗ.